ಕುಳಿತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಡೀ ದೇಶದ ರೈತರನ್ನ ಜಾಗೃತಿ ಮಾಡಬೇಕು, ರೈತರಿಗೆ ನಮ್ಮ ಹೋರಾಟದ ವಿಚಾರವನ್ನು ತಿಳಿಸಬೇಕು ಅಂತೇಳಿ ದೇಶದ ರೈತ ಸಂಘಟನೆಗಳ ಮುಖಂಡರೆಲ್ಲ ರಾಜಕೀಯೇತರ ಸಂಘಟನೆ ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಸಂಘಟನೆಯಿಂದ ಏನು ಫೆಬ್ರವರಿ 7ನೇ ತಾರೀಕು ನಾವು ಕನ್ಯಾಕುಮಾರಿಯಿಂದ ರೈತ ಜಾಗೃತಿ ಆರಂಭ ಮಾಡ್ತಾ ಇದ್ದೀವಿ. ಆ ಯಾತ್ರೆ 40 ದಿನಗಳ ಕಾಲ ದೇಶದ ಎಲ್ಲ ರಾಜ್ಯಗಳಿಗೆ ಪ್ರವಾಸವನ್ನು ಮಾಡಿ ಜಾಗೃತಿಯನ್ನು ಮೂಡಿಸಿ ಅವರಿಂದ ಸಹಿ ಸಂಗ್ರಹ ಪತ್ರವನ್ನು ಪಡೆದು ಮಾರ್ಚ್ 19ನೇ ತಾರೀಕು ನವದೆಹಲಿಯ ರಾಮಲೀಲಾ ಮೈದಾನದಲ್ಲಿ ಒಂದು ಮನವಿ ಪತ್ರವನ್ನು ಪ್ರಧಾನಮಂತ್ರಿಗಳಿಗೆ ಸಲ್ಲಿಸುವಂಥ ಕೆಲಸವನ್ನ ಮಾಡ್ತೇವೆ. ನೋಡಿ, ಇವತ್ತು ರೈತರು ವರ್ಷಕ್ಕೆ 15 ಲಕ್ಷ ಕೋಟಿ ರೂಪಾಯಿ ಬೆಳೆ ನಷ್ಟದ ಬೆಳೆದಂಥ ಉತ್ಪನ್ನಗಳಿಗೆ ಬೆಲೆ ಕಡಿಮೆಯಾಗಿ ಮಾರಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ನಷ್ಟವನ್ನು ಅನುಭವಿಸಿದ್ದೀವಿ. ಆ ನಷ್ಟ ಅನುಭವಿಸಿರ್ತಕ್ಕಂಥ ಕಾರಣದಿಂದ ದೇಶದ ರೈತರು ಸಾಲಗಾರರಾಗಿದ್ದಾರೆ. ಸಾಲಗಾರರಾಗಿರ್ತಕ್ಕಂಥ ಸನ್ನಿವೇಶದಿಂದ ಸರ್ಕಾರದ ಒಂದು ನಿರ್ಲಕ್ಷ್ಯತನವೇ ಇದಕ್ಕೆ ಕಾರಣ ಅಂತೇಳಿ ಈಗ ಸರ್ಕಾರ ರೈತರ ಸಂಪೂರ್ಣ ಸಾಲವನ್ನ ಮನ್ನಾ ಮಾಡಬೇಕು ಅಂತ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಇವೆಲ್ಲ ವಿಚಾರಗಳು ಇಟ್ಕೊಂಡು ನಾವು ರೈತ ಜಾಗೃತಿ ಯಾತ್ರೆ ಮಾಡ್ತಾ ಇದ್ದೀವಿ. ಯಾತ್ರೆಯ ಮೂಲಕ ದೇಶದ ರೈತರನ್ನ ಜಾಗೃತಿ ಮೂಡಿಸಿ ರೈತರು ಈ ಒಂದು ಸಮಸ್ಯೆಯಿಂದ ಹೊರಬರಬೇಕು, ರೈತರಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ರೈತರು ಇಲ್ಲದೇ ಇದ್ರೆ ಆಹಾರ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೆಮ್ಮೆಯಿಂದ ಹೇಳ್ಕೊತಾರೆ, ನಮ್ಮ ದೇಶದ ರೈತರು ದೇಶದ ಬೆನ್ನೆಲುಬು, ಇವರು ಬೆಳೆದಿರ್ತಕ್ಕಂಥ ಆಹಾರವನ್ನ ನಾವು 2 ವರ್ಷದ ತನಕ ತಿನ್ಬೋದು, 350 ಮಿಲಿಯನ್ ಲಕ್ಷ ಮಿಲಿಯನ್ ಟನ್ ಆಹಾರ ಬೆಳೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವರು ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಪ್ರಧಾನಮಂತ್ರಿಗಳು ಅವರೇ ಒಂದು ಆಹಾರ ಸಮಿತಿಯ ಅಧ್ಯಕ್ಷರಾಗಿದ್ದಾಗ, ಏನು ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಸಮಿತಿ ಅಧ್ಯಕ್ಷರಾಗಿ ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದಾರೆ. ಅವರು ಕೂಡ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಆಗಬೇಕು ಅಂತ ವರದಿಯನ್ನ ಸಮರ್ಥನೆ ಮಾಡಿದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಇನ್ನು ನಮ್ಮ ರೈತರಿಗೆ ನ್ಯಾಯ ಸಿಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಈ ಬಜೆಟ್ ಬರ್ತಾ ಇದೆಯಲ್ಲ, ಅದರ ಸಂಬಂಧ ನಿಮ್ಮ ಕಬ್ಬು ರೈತರ ಏನೋ ಡಿಮ್ಯಾಂಡ್ ಸೇರಿಸಬೇಕು, ಅದರಲ್ಲಿ ಪರಿಹಾರಕ್ಕೆ ಮಿನಿಮಮ್ ಪ್ರೈಸ್ ನಿಗದಿ ಮಾಡೋದಕ್ಕೆ ಏನಾದ್ರು ಇದೆಯಾ ನಿಮ್ಮ ಕಡೆಯಿಂದ?
ಬಜೆಟ್ಗೂ ಕೂಡ ದೇಶದ ರೈತರೆಲ್ಲ ಸೇರಿ ಸಮಗ್ರವಾಗಿ ಚರ್ಚೆ ಮಾಡಿ ಹಲವಾರು ವಿಚಾರಗಳನ್ನ ಒಳ್ಳತ್ತೆ ಬಜೆಟಲ್ಲಿ ಈ ವಿಚಾರಗಳು ಸೇರಬೇಕು ಅಂತ ವರದಿಯನ್ನು ಕೊಟ್ಟಿದ್ದೇವೆ. ನಾವು ಕೂಡ ಬಜೆಟಲ್ಲಿ ರೈತರ ಸಂಪೂರ್ಣ ಸಾಲ ಮನ್ನಾ ಆಗಬೇಕು ಮತ್ತು ರೈತರಿಗೆ ಸಾಲ ಕೊಡುವಂಥ ಪದ್ಧತಿ ಸರಿ ಇಲ್ಲ. ನಿನ್ನೆ ನಾನು ಬಳ್ಳಾರಿಗೆ ಹೋಗಿದ್ದೆ. ಒಬ್ಬ ರೈತರಿಗೆ 50 ಲಕ್ಷ ರೂಪಾಯಿ ಬೆಲೆ ಬಾಳುವಂಥ ಭೂಮಿಗೆ 1 ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದಾರೆ. ಅವನು ಬೇರೆ ಕಡೆ ಸಾಲ ತಗೊಳಕ್ ಆಗ್ತಾ ಇಲ್ಲ. ಏನು ವ್ಯವಹಾರ, ಆ ವರ್ಷ ಬೆಳೆನೇ ಬೆಳೆದಿಲ್ಲ, ಜೀವನ ಮಾಡಬೇಕು, ಏನು ಮಾಡಬೇಕು? ಆದ್ರಿಂದ ಈ ಸಾಲ ನೀತಿ ಬದಲಾಗಬೇಕು ಮತ್ತು ರೈತರ ಸಾಲಕ್ಕೆ ಭೂಮಿಯನ್ನು ವಶಪಡಿಸಿಕೊಂಡು ಆನ್ಲೈನ್ ಮೂಲಕ ಹರಾಜು ಮಾಡುವಂಥ ಪ್ರಕ್ರಿಯೆ ಸರ್ಫೈಸಿ ಕಾಯ್ದೆ ಇದೆ. ಆ ಸರ್ಫೈಸಿ ಕಾಯ್ದೆಯನ್ನ ರದ್ದು ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ತರ್ತಾ ಇದ್ದೀವಿ. ಹಾಗೆಯೇ 2007ರಲ್ಲಿ ಕೇಂದ್ರ ಸರ್ಕಾರ MS Swaminathan, doctor MS Swaminathan ವರದಿಯನ್ನ ಪಡ್ಕೊಂಡು ಇವತ್ತಿನ ತನಕ ಅದರ ಬಗ್ಗೆ ಯಾವುದೇ ಚಕಾರ ಎತ್ತಿಲ್ಲ. ಸ್ವಾಮಿನಾಥನ್ ರವರು ಹಲವಾರು ವಿಚಾರಗಳಲ್ಲಿ ರೈತರ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ವರದಿಯನ್ನು ಕೊಟ್ಟಿದ್ದಾರೆ. ಅದನ್ನು ಕೂಡ ಇಂಪ್ಲಿಮೆಂಟ್ ಮಾಡಬೇಕು ಅಂತ ನಾವು ಒತ್ತಾಯ ತರ್ತಾ ಇದ್ದೀವಿ. ಮತ್ತು ಕಬ್ಬು ಬೆಳೆಗಾರರಿಗೆ ದೇಶಾದ್ಯಂತ ನ್ಯಾಯಯುತವಾದ ಬೆಲೆ ನಿಗದಿ ಆಗ್ತಾ ಇಲ್ಲ. ಕಬ್ಬು ಬೆಳೆಗಾರರಿಗೆ ಕನಿಷ್ಠ ಒಂದು ಟನ್ಗೆ 6,000 ರೂಪಾಯಿ ನಿಗದಿ ಮಾಡಬೇಕು. FRP ಬೆಲೆಯನ್ನ ರೈತರ ಹೊಲದಲ್ಲಿನ ಬೆಲೆ ಅಂತೇಳಿ ನಿಗದಿ ಮಾಡಬೇಕು ಅಂತೇಳಿ ಅದನ್ನು ಕೂಡ ಈ ರೈತ ಜಾಗೃತಿ ಯಾತ್ರೆಯಲ್ಲಿ ಸ್ಲೋಗನ್ ಆಗಿ ಇಟ್ಕೊಂಡು ನಾವು ಸರ್ಕಾರದ ಗಮನ ಸೆಳೆಯಲಿಕ್ಕೆ ಹೊರಟಿದ್ದೇವೆ.
ನೀವು ಎಷ್ಟು ಜನ ಸೇರ್ಕೊಂಡು ಹೋಗ್ತಾ ಇದ್ದೀರಾ ಸರ್? ಎಷ್ಟು ಜನ ಹೋಗ್ತಾ ಇದ್ದೀರಾ ಸರ್?
ಸರ್, ಇಡೀ ದೇಶದ ಎಲ್ಲ ರಾಜ್ಯಗಳ ರೈತ ಮುಖಂಡರು ಕನ್ಯಾಕುಮಾರಿಯಿಂದ ಆರಂಭ ಮಾಡ್ತಾ ಇದ್ದೀವಿ. ಸುಮಾರು ನೂರಾರು ಸಂಖ್ಯೆಯಲ್ಲಿ ರೈತರುಗಳು ಎಲ್ಲ ಬರಲಿಕ್ಕೆ ಹೊರಟಿದ್ದಾರೆ. ಅದು ಎಷ್ಟು ಜನ ಬರ್ತಾರೆ ಹೇಳೋಕ್ಕಲ್ಲ, ಯಾತ್ರೆ ವಾಹನಗಳ ಮೂಲಕ ಹೋಗೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ.
ಎಲ್ಲಿಗೆ ಅದು ತಲುಪಿ ಇದು ಕನ್ಯಾಕುಮಾರಿಯಿಂದ?
ಕನ್ಯಾಕುಮಾರಿಯಿಂದ ಕಾಶ್ಮೀರ ತಲುಪಿ ಎಲ್ಲ ಇಡೀ ದೇಶದ ರೈತರ ಸಹಿ ಸಂಗ್ರಹ ಪತ್ರವನ್ನ ಮಾರ್ಚ್ 19ನೇ ತಾರೀಕು ರಾಮಲೀಲಾ ಮೈದಾನದಲ್ಲಿ ಲಕ್ಷಾಂತರ ರೈತರ ಸಮ್ಮುಖದಲ್ಲಿ ಪ್ರಧಾನಮಂತ್ರಿಗಳಿಗೆ ಸಲ್ಲಿಕೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು.
ಸರ್, ಈಗ ರೇಟ್ ಜಾಸ್ತಿ ಮಾಡಬೇಕು ಅಂತ ಎಲ್ಲರೂ ಕೇಳ್ತಾರೆ. ಯಾವ ಆಧಾರದ ಮೇಲೆ ಕೇಳ್ತಾ ಇದ್ದೀರಾ? ಒಂದು ಸೈಂಟಿಫಿಕ್ ಎವಿಡೆನ್ಸ್ ಏನಾದ್ರು ಇಟ್ಕೊಂಡಿದ್ದೀರಾ?
ಪ್ರತಿ ವರ್ಷ ಸರ್ಕಾರಿ ನೌಕರರಿಗೆ ಒಂದು ವೇತನ ಆಯೋಗ ಅಂತ ಮಾಡಿ ಯಾವ ಆಧಾರದ ಮೇಲೆ ಸಂಬಳ ಜಾಸ್ತಿ ಮಾಡ್ತಾರೆ, ಅವರಿಗೆ ಏನು ಕಾಸ್ಟ್ ಆಫ್ ಕನ್ಸ್ಯೂಮರ್ಸ್ ಖರ್ಚಿದೆಯಲ್ಲ ಅದನ್ನ ಲೆಕ್ಕ ಮಾಡಿಬಿಟ್ಟು ಸರ್ಕಾರ ಅವರಿಗೆ ವೇತನ 10%, 15%, 20% ಏರಿಕೆ ಮಾಡ್ತಾರೆ. ಆದರೆ ರೈತರ ಉತ್ಪನ್ನಗಳಿಗೆ ಯಾವುದೇ ಸರ್ಕಾರನೂ ಕೂಡ 10%ನಷ್ಟು ಕೂಡ ಬೆಂಬಲ ಬೆಲೆ ಏರಿಕೆ ಮಾಡಿಲ್ಲ. ಕಳೆದ ವರ್ಷ ಯಾವುದೋ ಒಂದು ಬೆಳೆಗೆ ಕೇವಲ 1.5% ಏರಿಕೆ ಮಾಡಿದ್ದಾರೆ. ಯಾವ ಆಧಾರದ ಮೇಲೆ 1.5% ಮಾಡ್ತಾ ಇದ್ದಾರೆ? ಕಬ್ಬಿಗೆ 4,500 ರೂಪಾಯಿ ಖರ್ಚಾಗ್ತದೆ ಉತ್ಪಾದನೆ ವೆಚ್ಚ ಅಂತ ಹೇಳಿದ್ರೆ 3,500 ರೂಪಾಯಿ ನಿಗದಿ ಮಾಡಿದ್ದಾರೆ. ಏನು ನಮ್ಮ ರಾಜ್ಯ ಸರ್ಕಾರ ಒಂದು ವರದಿ ಕೊಟ್ಟಿದೆ, ಕೃಷಿ ಇಲಾಖೆ ಮತ್ತು ಯೂನಿವರ್ಸಿಟಿ ಮೂಲಕ 4,450 ರೂಪಾಯಿ ಉತ್ಪಾದನೆ ವೆಚ್ಚ ಆಗ್ತದೆ ಅಂತೇಳಿ. ಆದರೆ ಕೇಂದ್ರ ಸರ್ಕಾರ 3,550 ರೂಪಾಯಿ ನಿಗದಿ ಮಾಡ್ತಾ ಇದೆ. ಇದು ಯಾವ ಮಾನದಂಡ?
ಅದಕ್ಕೆ ನಾವು ಮಾನದಂಡವನ್ನ ಇಟ್ಕೊಂಡು ವೈಜ್ಞಾನಿಕ ನೀತಿಯನ್ನು ಅನುಸರಿಸಿ ಬೆಲೆಯನ್ನು ನಿಗದಿ ಮಾಡಬೇಕು ಅಂತಕ್ಕಂಥದ್ದು. ಮತ್ತೆ ಸ್ವಾಮಿನಾಥನ್ ವರದಿಯಿಂದಲೂ ಕೂಡ ಹೇಳಿದ್ದಾರೆ, ಒಂದು ಉತ್ಪನ್ನಕ್ಕೆ ಉತ್ಪಾದನಾ ವೆಚ್ಚ ಎಷ್ಟಾಗ್ತದೆ ಅದರ ಅರ್ಧ ಭಾಗವನ್ನು ಸೇರಿಸಿ ಒಟ್ಟು ಬೆಂಬಲ ಬೆಲೆ ಅಂತ ನಿಗದಿ ಮಾಡಬೇಕು ಅಂತ ವರದಿ ಕೊಟ್ಟಿದ್ದಾರೆ. ಅದೇ ಆಧಾರದ ಮೇಲೆ ನಮಗೆ ಬೆಲೆ ನಿಗದಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ.
ಏ ಹೊರಗಡೆ ತಗೊಂಡ್ರೆ.
ಸರ್, ರಾಜ್ಯದಲ್ಲಿರುವ ಎಲ್ಲಾ ರೈತ ಬಣಗಳು ಒಂದಾಗಿದ್ದೀರಾ ಮೊದಲಿಗೆ?
ಇಲ್ಲಿ ನೋಡಿ ಮೇಡಮ್, ಇದು ಇಡೀ ದೇಶದ ರೈತರ ಸಮಸ್ಯೆ. ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಆಗಬೇಕು ಅಂತಕ್ಕಂಥದ್ದು. ಮಾಧ್ಯಮಗಳ ಮೂಲಕ, ತಮ್ಮ ವಾಹಿನಿಗಳ ಮೂಲಕ ನಾನು ಎಲ್ಲ ರೈತ ಸಂಘಟನೆಗಳಿಗೆ ಮನವಿ ಮಾಡಲಿಕ್ಕೆ ಬಯಸ್ತೇನೆ. ಇದು ಕೇವಲ ಒಬ್ಬರ ಒಂದು ವಿಚಾರ ಅಲ್ಲ, ತಾವೆಲ್ಲ ರೈತ ಪರ ಚಿಂತಕರಾಗಿ, ರೈತ ಪರ ಹೋರಾಟಗಾರರಾಗಿದ್ದೀರಿ. ನೀವೆಲ್ಲ ಸ್ವಯಂ ಪ್ರೇರಿತರಾಗಿ ನಿಮ್ಮ ನಿಮ್ಮ ಭಾಗದಲ್ಲಿ ಸಹಿ ಸಂಗ್ರಹ ಕೆಲಸವನ್ನು ಮಾಡಿಸಿ ನಮ್ಮ ಯಾತ್ರೆಗೆ ಬರ್ತಕ್ಕಂಥ ಮುಖಂಡರಿಗೆ ಕೊಟ್ಟರೆ ನಿಮ್ಮೆಲ್ಲರ ಪರವಾಗಿ ಪ್ರಧಾನಿಗಳಿಗೆ ತಲುಪಿಸಿ ಕೇಂದ್ರ ಸರ್ಕಾರದ ಕಣ್ಣನ್ನ ತೆರೆಸಬಹುದು ಅನ್ನುವಂಥ ವಿಚಾರ ಇಟ್ಕೊಂಡು ಎಲ್ಲ ರೈತ ಸಂಘಟನೆಗಳ ಮುಖಂಡರು ಈ ಒಂದು ಕಾರ್ಯದಲ್ಲಿ ಕೈ ಜೋಡಿಸ್ಬೇಕು ಅಂತ ನಾವು ಮನವಿಯನ್ನ ಮಾಡ್ತೀವಿ.
ಈಗ ನೀವು ಸಾಲ ಮನ್ನಾ ಕೇಳಿದ್ರಿ ಸರ್, ಈಗ ಮೈಕ್ರೋ ಫೈನಾನ್ಸ್ ಈಗ ಏನು ಧರ್ಮಸ್ಥಳ ಸಂಘದಿಂದ ತೆಗೆದುಕೊಂಡಿರೋದು ಸಾಕಷ್ಟು ಸಮಸ್ಯೆ ಇರ್ತವೆ. ಇದ್ರ ಬಗ್ಗೆ ನಾವು ಸರ್ಕಾರಕ್ಕೆ ಏನಾದ್ರು ಗಮನ ಸೆಳಿತೀರಾ?
ಮೈಕ್ರೋ ಫೈನಾನ್ಸ್ಗಳು ಒಂದು ಸಂಘ, ಒಂದು ಮೈಕ್ರೋ ಫೈನಾನ್ಸ್ ಇಂದ ತೊಂದರೆ ಆಗ್ತಾ ಇಲ್ಲ, ಅದನ್ನ ಬಿಡಿ. ಎಲ್ಲ ಮೈಕ್ರೋ ಫೈನಾನ್ಸ್ಗಳಿಂದ ತುಂಬಾ ಅನಾಹುತಗಳಾಗ್ತಾ ಇದೆ. ಮಹಿಳೆಯರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಆಮೇಲೆ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ ಹೆಚ್ಚಾಗ್ತಾ ಇದೆ. ಅವರಿಗೆ ಯಾವುದೇ ತರನಾದಂಥ ಕಡಿವಾಣ ಇಲ್ಲ. ಜಿಲ್ಲಾಧಿಕಾರಿಗಳು ಕೇಳಿದ್ರೆ ನಮಗೆ ಸಂಬಂಧಪಟ್ಟಿಲ್ಲ, ರಿಸರ್ವ್ ಬ್ಯಾಂಕ್ ಅವ್ರು ಕೇಳಿ ಅಂತಾರೆ. ರಿಸರ್ವ್ ಬ್ಯಾಂಕ್ ಅವರು ಡೆಲ್ಲಿಯಿಂದ ಬಂದು ಇಲ್ಲಿ ಸ್ಥಳೀಯವಾದ ಸಮಸ್ಯೆಗಳನ್ನ ಪರಿಹಾರ ಮಾಡಕ್ ಆಗ್ತಾ ಇಲ್ಲ. ಅದಕ್ಕೆ ಇವ್ರ ಮೇಲೆ ನಿಯಂತ್ರಣ ಇರಲಿಕ್ಕೆ ಕೇಂದ್ರ ಸರ್ಕಾರ ಒಂದು ಸರಿಯಾದಂಥ ಕಾನೂನನ್ನು ರೂಪಿಸಬೇಕು ಅಂತ ಹೇಳಿ ನಾವು ನಿರ್ಮಲಾ ಸೀತಾರಾಮನ್ ಅವರಿಗೆ ಪತ್ರವನ್ನು ಬರೆದಿದ್ದೀವಿ.
ಒಂದು ವೇಳೆ ಸರ್ಕಾರ ಸ್ಪಂದಿಸ್ಲಿಲ್ಲ ಅಂದ್ರೆ ಮುಂದಿನ ಹೋರಾಟ ಹೇಗಿರುತ್ತೆ?
ಅಲ್ಲಿಗೆ ನಾವು ಹೋರಾಟ ಮಾಡಲಿಕ್ಕೋಸ್ಕರ ನಾವು ರೈತ ಜಾಗೃತಿ ರಥಯಾತ್ರೆ ಮಾಡಿ 19ನೇ ತಾರೀಕು ದೆಹಲಿಯಲ್ಲಿ ಇಡೀ ದೇಶದ ರೈತರೆಲ್ಲ ಸೇರಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಪತ್ರ ಕೊಡ್ತಾವೆ. ಈಗಾಗಲೇ ಕಳೆದ 22ನೇ ಇಸ್ವಿಯಿಂದ ಕೂಡ ದೆಹಲಿಯಲ್ಲಿ ಚಳವಳಿ ಮಾಡಿ ರೈತರು ಪ್ರಧಾನಮಂತ್ರಿಗಳನ್ನೇ ಒಮ್ಮೆ 3 ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿಬೇಕು ಅಂತ ಹೋರಾಟ ಮಾಡಿದಾಗ ಅವ್ರನ್ನೇ ಬಗ್ಗಿಸಿ ಆ ಕಾಯ್ದೆನ ವಾಪಸ್ಸು ಪಡ್ಕೊಳ್ಳಿಕ್ಕೆ ನಾವು ಹೋರಾಟ ಮಾಡಿದ್ದೀವಿ. ಮತ್ತೊಂದು ಹೋರಾಟ ಅದೇ ರೀತಿಯ ಹೋರಾಟ ನಡೀತದೆ. ಈ ಸಮಸ್ಯೆಯಿಂದ ನಾವು ಹೊರಬರ್ತೀವಿ, ನಮ್ಮ ಒಂದು ನ್ಯಾಯಯುತವಾದ ಬೇಡಿಕೆ ಈಡೇರ್ತದೆ ಅನ್ನುವಂಥ ವಿಶ್ವಾಸ ನಮಗಿದೆ.
ಅದ್ರ ಜೊತೆಗೆ ರಾಜ್ಯದಲ್ಲಿ ಕೃಷಿ ಕಾಯ್ದೆಗಳನ್ನು ವಾಪಸ್ ತೆಗೆದುಕೊಂಡಿಲ್ಲ, ಈಗ ಸರ್ಕಾರಕ್ಕೂ ಬೆಂಬಲ ಇದೆ ಎರಡು ಕಡೆ. ನೀವು ಈ ಸ್ಥಳೀಯ ಸರ್ಕಾರ, ರಾಜ್ಯ ಸರ್ಕಾರವನ್ನ ಕೇಳಲ್ವಾ ಸರ್?
ರಾಜ್ಯ ಸರ್ಕಾರ ಕೂಡ ಬಜೆಟ್ ಮಂಡಿಸುವಂಥ ಸಂದರ್ಭದಲ್ಲಿ ಏನು ಅಧಿಕಾರಕ್ಕೆ ಬರಲಿಕ್ಕೆ ಮೊದಲು ಮುಖ್ಯಮಂತ್ರಿಗಳು ಹೇಳಿದರು, ಇವತ್ತು ರಾಜ್ಯದಲ್ಲಿ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆ ನಾನು ಅಧಿಕಾರಕ್ಕೆ ಬಂದರೆ ರದ್ದು ಮಾಡ್ತೀನಿ, ಮತ್ತು APMC ತಿದ್ದುಪಡಿ ಕಾಯ್ದೆ ರದ್ದು ಮಾಡ್ತೀನಿ ಅಂತ ಹೇಳಿದರು. ಇವತ್ತು ತನಕ ಮಾಡಿಲ್ಲ. ಆದರೆ ನಿಮಗೆ ಜವಾಬ್ದಾರಿ ಇದೆ, ನೀವೆಲ್ಲ ಅಧಿಕಾರಕ್ಕೆ ಬರಲಿಕ್ಕೆ ಮೊದಲು ಏನು ಹೇಳಿದ್ದೀರಿ ಅದನ್ನು ನಡೆಸಬೇಕು ಅಂತಕ್ಕಂಥದ್ದು ನಾವು ಒತ್ತಾಯ ಮಾಡ್ತೀವಿ. ಈ ವರ್ಷದ ಬಜೆಟಲ್ಲಿ ಕೂಡ ಸಭೆ ಕರೆದಾಗ ಅದೇ ವಿಚಾರವನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೇವೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.